Hello friends, welcome to my channel Rani vlogs. ನೋಡಿ, ಇವತ್ತು ಫ್ರೆಶ್ಶಾಗಿ ಮನೆಯಲ್ಲೇ ಹೇಗೆ ತುಪ್ಪ ಮಾಡ್ಕೊಳ್ಳೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಡೈಲಿ ಇಲ್ಲಿ ಅರ್ಧ ಲೀಟ್ರ್ ಹಾಲು ತಗೋತಾ ಇದ್ದೆ ಮನೆಗೆ ಅಂತ. ಅದರಲ್ಲಿ ನಮ್ಗೆ ಎಷ್ಟು ಬೇಕಷ್ಟು ಒಂದು ವೀಕಿಗೆ ಆಗುವಷ್ಟು ತುಪ್ಪ ಮಾಡ್ಕೊಂಡಿದ್ದೆ. ಅದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ. ಇಲ್ಲಿ ನೋಡಿ, ಹಾಲನ್ನ ಕಾಯಿಸ್ಕೊಂಡು ಅದು ತಣ್ಣಗಾದ್ಮೇಲೆ ಅದ್ರ ಮೇಲೆ ಕೆನೆ ಬರುತ್ತಲ್ವ, ಅದನ್ನು ಎತ್ಕೊಂಡು ನೀಟಾಗಿ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಸ್ಟೋರ್ ಮಾಡೋ ಬಾಕ್ಸಿಗೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಅದನ್ನು ಡೈಲಿ ನಾವು ಒಂದು ವೀಕಿಗೆ ಅಂದರೆ ಒಂದು ವೀಕಿಗಾದರೆ ಫ್ರೆಶ್ಶಾಗಿ ಅಲ್ಲೇ ಸಿಗುತ್ತಲ್ವ, ಅದಕ್ಕೆ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೀ ನೋಡಿ, ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಒಂದಷ್ಟು ಐಸ್ ಕ್ಯೂಬ್ ಹಾಕ್ಕೋಬೇಕು. ಐಸ್ ವಾಟರ್ ಆದರೂ ಹಾಕ್ಕೊಂಡ್ರು ಪರವಾಗಿಲ್ಲ, ಐಸ್ ಕ್ಯೂಬ್ ಹಾಕ್ಕೊಂಡ್ರು ಪರವಾಗಿಲ್ಲ. ನೋಡಿ, ಇಲ್ಲಿ ಐಸ್ ಕ್ಯೂಬ್ ಹಾಕ್ಕೊತಾ ಇದ್ದೀನಿ. ನಾನು ಅಲ್ಲೇ ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೇ ಮಾಡ್ತಾ ಇರೋದು, ಒಂದು ವೀಕಿಗೆ ಆಗುವಷ್ಟು. ನೋಡಿ, ಒಂದು ಎರಡರಿಂದ ಮೂರು ಐಸ್ ಕ್ಯೂಬ್ ಹಾಕ್ಕೊತಾ ಇದ್ದೀನಿ. ಇಲ್ಲ ಐಸ್ ವಾಟರ್ ಹಾಕ್ಕೊಂಡ್ರು ನೀವು ಇದಾಗುತ್ತೆ. ಇದನ್ನು ಸ್ವಲ್ಪ ಐಸ್ ವಾಟರ್ನ ಸ್ವಲ್ಪ ಸೇರಿಸ್ಕೊಳ್ಳಿ, ಇಲ್ಲ ಮಾಮೂಲಿ ನೀರಾದರೂ ಸೇರಿಸ್ಕೊಳ್ಳಿ. ಇದನ್ನು ನೀಟಾಗಿ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡಬೇಕು. ಒಂದು ಮೂರರಿಂದ ನಾಲ್ಕು ರೌಂಡ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನೀಟಾಗಿ ಇದನ್ನು ಅಂದರೆ ಒಂದೇ ಸಲ ಮಾಡಬಾರ್ದು, ಒಂಚೂರು ಬಿಟ್ಟು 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 ಮಾಡಬೇಕು ಮಿಕ್ಸಿನ. ನೋಡಿ, ಇಲ್ಲಿ ಈ ಥರ ಮಾಡ್ಕೊಳ್ಳಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಾವು ಇದನ್ನು ದೇವ್ರ ದೀಪಕ್ಕೆಲ್ಲ ಯೂಸ್ ಮಾಡ್ತೀವಿ. ನೋಡಿ, ನಮ್ಮನೇಲಿ ಜಾಸ್ತಿ ಯಾರೂ ತುಪ್ಪ ತಿನ್ನಲ್ಲ, ಹಂಗಾಗಿ ನಾವು ದೇವ್ರ ದೀಪಕ್ಕೆ ಯೂಸ್ ಮಾಡೋದು. ನೋಡಿ, ಇದನ್ನು ಮತ್ತೆ ಮತ್ತೆ ಮಿಕ್ಸಿ ಮಾಡ್ಕೊಂಡು ಮಾಡಿಕೊಂಡು ಇದು ಮಾಡಬೇಕು. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೊಂಡು ಗ್ರೈಂಡ್ ಮಾಡಿಕೊಂಡು ಅದು ತೊಗೋಬೇಕು. ನೋಡಿ, ಇಲ್ಲಿ ಒನ್ ವೀಕಿಗೆ ಎಷ್ಟು ಬೆಣ್ಣೆ ಸಿಕ್ಕಿದೆ ನಮಗೆ ಅಂತ. ನೋಡಿ, ಇಲ್ಲಿ ಇದು ಮಜ್ಜಿಗೆ ಥರ ಕೆಳಗಡೆ ಉಳ್ಕೊಳ್ಳುತ್ತೆ, ಮೇಲ್ಗಡೆ ತೇಲ್ ಬರುತ್ತಲ್ವ, ಅದನ್ನು ಉಂಡೆ ಥರ ಇದು ಮಾಡಿಕೊಂಡು ಈ ಥರ ಎತ್ಕೋಬೇಕು. ರೌಂಡ್ ಮಾಡಿ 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 ಮಾಡಿ. ನೋಡಿ, ಬರೀ ಒನ್ ವೀಕಿಗೆ ಎಷ್ಟು ಸಿಕ್ಕಿದೆ, ಇನ್ನು ಒನ್ ಮಂತಿಗೆ ಎಷ್ಟು ಸಿಗ್ಬೋದು, ನಾವು ಮನೇಲೇ ಮಾಡ್ಕೋಬೋದು ಎಲ್ಲನೂ. ನೋಡಿ, ಈ ಥರ ನೀರು ನೀರೆಲ್ಲ ನೀಟಾಗಿ ಹಿಂಡ್ಕೋಬೇಕು, ಒಂಚೂರು ನೀರಿನ ಅಂಶ ಇರಬಾರ್ದು. ಅದನ್ನು ಈ ಥರ ರೋಲ್ ಮಾಡ್ಕೊಂಡು ರೋಲ್ ಮಾಡ್ಕೊಂಡು ಒಂದು ಸೈಡ್ಗೆ ಎತ್ತಿಕೊತಾ ಇದ್ದೀನಿ. ನೋಡಿ, ಇಲ್ಲಿ ಈ ಥರದ್ದು ಇಲ್ಲಾಂದರೆ ಒಂದು ಮೂರು ಉಂಡೆ ಥರ ಮೂರು ಉಂಡೆ ಸಿಕ್ಕಿದೆ. ನೋಡಿ, ಇಲ್ಲಿ ನಾವು ಇದಕ್ಕೇನೂ ಹಾಕೋದು ಬೇಡ, ಹಂಗೆ ಸ್ಟವ್ ಹಚ್ಚಿ ಇದನ್ನು ಕಾಯಿಸಿದ್ರೆ ಸಾಕು, ಎಷ್ಟು ಘಮ ಬರುತ್ತೆ ಅಂತ ಅಂದರೆ ನೀಟಾಗಿ ಹಾಲು ಕಾಯಿಸ್ಕೊಳ್ಳೋದ್ರಲ್ಲಿರುತ್ತೆ. ನೋಡಿ, ಇಲ್ಲಿ ಇದನ್ನು ಒಂದು ಸ್ಟೀಲ್ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಈ ಬೆಣ್ಣೆ ಎಲ್ಲ ಬಂದಿದೆಯಲ್ವ, ಅದನ್ನು ಹಾಕೊ ಹಾಕೊಂಡು ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ನಾವು ಬೇರೆ ಏನೂ ಹಾಕಿಲ್ಲ, ಒಂದು ಕರ್ಬೇವು ಹಾಕಿಲ್ಲ, ಏನೂ ಹಾಕಿಲ್ಲ. ಯಾಕಂದರೆ ಇದು ನಾವು ದೀಪಕ್ಕೆ ಯೂಸ್ ಮಾಡೋದ್ರಿಂದ ಏನೂ ಹಾಕಿಲ್ಲ, ಹಂಗೆ ಕಾಯಿಸ್ಕೊತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ. ನಾವು ಒಂದು ವೀಕಿಗೆ ಅಷ್ಟೇ, ಅದು ಯಾಕಂದರೆ ಸ್ಮೆಲ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಒಂದು ವೀಕಿಗೆ ಎಷ್ಟು ಕೆನೆ ಬರುತ್ತೆ ಅಷ್ಟೇ ಕಾಯಿಸ್ಕೊತೀವಿ. ನೋಡಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡಾದಮೇಲೆ ನೀಟಾಗೆ ಇದು ತುಪ್ಪ ಬರುತ್ತೆ. ನೋಡಿ, ಈ ಥರ ಸಣ್ಣ ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮ್ ಮಾಡಬೇಡಿ.
ನೋಡಿ, ಈ ಥರ ಸ್ಪೂನಲ್ಲಿ ಇದು ಮಾಡ್ಕೋಬೇಕು, ಇಲ್ಲಾಂದರೆ ಉಪ್ಪು ಬಂದುಬಿಡುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಕರಿಬೇವು, ಮೆಂತ್ಯ ಹುರಿದ್ಬಿಟ್ಟು ಪುಡಿ ಮಾಡೋ ಹಾಕ್ಕೊತಾರೆ. ನೀವು ಮನೆಗೆ ಯೂಸ್ ಮಾಡೋದಾದರೆ ಹಾಕ್ಕೊಳ್ಳಿ. ಅದನ್ನು ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಮಾಡಿ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ. ನೋಡಿ, ಈ ಥರ ಮಳ್ ಮಳ್ ಮರಳು ಮರಳಾಗಿ ನೀಟಾಗಿ ಬರುತ್ತೆ. ಅದನ್ನು ಮೇಲ್ಗಡೆ ಇರೋದನ್ನೆಲ್ಲನೂ ಸ್ಪೂನಲ್ಲಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತಿತ್ತು ತುಪ್ಪ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಒಂದು ವೀಕಿಗೆ ಇಷ್ಟು ಬಂದಿದೆ ಅಂದರೆ ಒಂದು ಮಂತಿಗೆ ಎಷ್ಟು ಬರ್ಬೋದು ನೋಡಿ. ಈ ಥರ ಇದನ್ನು ಇನ್ನೂ ಒಂದು ಎರಡು ನಿಮಿಷ ಕುದಿಸ್ಕೊಳ್ಳಿ ಚೆನ್ನಾಗಿ. ಅದು ಪೂರ್ತಿ ಒಂಥರ ನೀರು ಥರ ಕಾಣಿಸ್ಬೇಕು, ಅಲ್ಲಿವರೆಗೂ ಕುದಿಸ್ಬೇಕು. ಇನ್ನು ನೋಡಿ, ಆಲ್ರೆಡಿ ಇದು ಆಗಿದೆ ತುಪ್ಪ. ನೋಡಿ, ಈ ಥರ ಬರಬೇಕು. ಇದೆಲ್ಲ ಆದಮೇಲೆ ಸ್ವಲ್ಪ ಆರಿಸ್ಕೋಬೇಕು ಇದನ್ನು. ಇನ್ನೊಂಚೂರು ನೊರೆ ಅಂತೂ ಫುಲ್ ಫುಲ್ ಎಲ್ಲ ಕಮ್ಮಿ ಆಗಿಬಿಡ್ಬೇಕು, ಅಲ್ಲಿವರೆಗೂ ಒಂಚೂರು ಕುದಿಸ್ಕೋಬೇಕು ಇದನ್ನು ನೀಟಾಗಿ. ನೋಡಿ, ಸ್ಟವ್ ಸಣ್ಣ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ತುಪ್ಪ ಎಲ್ಲ ಮೇಲೆ ಬಂದಿದೆ. ನೋಡಿ, ಇಷ್ಟೇ ಆದರೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಫ್ರಿಜ್ಜಲ್ಲಿ ಬೆಣ್ಣೆ ಇದು ಕೆನೆ ಇಕ್ಕಿದ್ರೆ ವಾಸನೆ ಬರುತ್ತೆ ಅಂದ್ಬಿಟ್ಟು. ನೋಡಿ, ಇದನ್ನು ಒಂದು ಇದಕ್ಕೆ ಲೋಟಕ್ಕೆ ನಾನು ಇದನ್ನು ಇದು ಮಾಡ್ಕೊತಾ ಇದ್ದೀನಿ, ಸೋಸ್ಕೊತಾ ಇದ್ದೀನಿ. ಇದ್ರ ಮೇಲೆ ಒಂದು ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ, ಇಲ್ಲ ವೈಟ್ ಬಟ್ಟೆನಾರು ಹಾಕ್ಕೊಳ್ಳಿ. ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಇದನ್ನು ಆರಿದ್ಮೇಲೆ, ಯಾವತ್ತೂ ಆರಬೇಕು ತುಪ್ಪ, ತುಪ್ಪ ಆರಿದ್ಮೇಲೆ ಇದನ್ನು ನೀಟಾಗಿ ಸೋದಿಸ್ಕೊಂಡ್ರೆ ನಮಗೆ ತುಪ್ಪ ರೆಡಿಯಾಗುತ್ತೆ. ನೋಡಿ, ಒಂದು ವೀಕಿಗೆ ಒಂದು ಅರ್ಧ ಗ್ಲಾಸಲ್ಲ, ಅರ್ಧ ಗ್ಲಾಸ್ಗೂ ಸ್ವಲ್ಪ ಕಮ್ಮಿ ಬಂದಿದೆ. ನೋಡಿ, ಇಲ್ಲಿ ಈ ಥರ ನೀಟಾಗಿ ಇದನ್ನು ಸೋದಿಸ್ಕೋಬೇಕು. ಟಿಶ್ಯೂಲಾರು ಸೋ ಸೋದಿಸ್ಕೋಬೋದು, ಇಲ್ಲ ವೈಟ್ ಬಟ್ಟೆನಾರು ಸೋದಿಸ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಇದು ಮಾಡ್ಕೊಳ್ಳಿ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.